ಹೋಬಳಿ ಮಟ್ಟದಲ್ಲಿ ಒಂದೊಂದು ಅಂಗನವಾಡಿಗಳನ್ನ ಮಾದರಿ ಅಂಗನವಾಡಿಗಳನ್ನಾಗಿ ಮಾಡುವ ಯೋಜನೆಯನ್ವಯ ಮುಂಡಗೋಡ ತಾಲೂಕಿನ ನ್ಯಾಸರ್ಗಿ ಅಂಗನವಾಡಿಯನ್ನ ಮಾದರಿ ಅಂಗನವಾಡಿ ಕೇಂದ್ರ ಮಾಡಲು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಿರ್ಧರಿಸಿದ್ದು, ಸೋಮವಾರ ಈ ಅಂಗನವಾಡಿಗೆ ಭೇಟಿ ನೀಡಿ ಪರಿಶೀಲಿಸಿದರು.
ಮುಂಡಗೋಡ ನ್ಯಾಸರ್ಗಿ ಅಂಗನವಾಡಿ ಕೇಂದ್ರ ಈಗಾಗಲೇ ಮಾದರಿ ಅಂಗನವಾಡಿಯಾಗಿದ್ದು, ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಕಲಿಕೆಗೆ ಬೇಕಾಗುವ ಪೂರಕ ವಾತಾವರಣವಿದೆ. ಆಟ ಹಾಗೂ ಪಾಠಗಳಿಗೆ ಅಗತ್ಯವಾಗಿ ಬೇಕಾಗಿರುವ ಎಲ್ಲ ಪರಿಕರಗಳು ಈ ಅಂಗನವಾಡಿಯಲ್ಲಿವೆ. ಅಂಗನವಾಡಿ ಸುತ್ತಮುತ್ತಲೂ ಹೂವಿನ ಗಿಡಗಳು ಸೇರಿದಂತೆ ತರಕಾರಿ ಗಿಡಗಳನ್ನು ಬೆಳೆಸಲಾಗಿದೆ. ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ಬೇಕಾಗುವ ತರಕಾರಿಯನ್ನ ಸಹ ಬೆಳೆಯಲಾಗಿದ್ದು, ಇದನ್ನ ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ ನೀಡಲಾಗುತ್ತಿದೆ. ಅಲ್ಲಿಯ ಅಂಗನವಾಡಿ ಕಾರ್ಯಕರ್ತೆ ಶಾರದಾ ನಾಯರ್ ಕಳೆದ 25 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಈ ಅಂಗನವಾಡಿಯನ್ನ ಮಾದರಿ ಮಾಡುವುದರಲ್ಲಿ ಶ್ರಮ ವಹಿಸಿದ್ದಾರೆ. ಸೋಮವಾರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ನ್ಯಾಸರ್ಗಿ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಈ ಅಂಗನವಾಡಿಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಲು 14ನೇ ಹಣಕಾಸು ಯೋಜನೆಯಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಿ ಅಂಗನವಾಡಿಯನ್ನ ಅಭಿವೃದ್ಧಿಪಡಿಸಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಮುಂಡಗೋಡ ತಾಲೂಕಿನ ನ್ಯಾಸರ್ಗಿ ಹಾಗೂ ಕೋಡಂಬಿ ಗ್ರಾಮದ ಅಂಗನವಾಡಿಗಳನ್ನು ಮಾದರಿ ಅಂಗನವಾಡಿಯನ್ನಾಗಿ ಮಾಡಲು ಪ್ರಸ್ತಾವನೆ ಕಳುಹಿಸಲಾಗಿದೆ. ಇದಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ಗ್ರಾಮ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ದಿಂದ ಒದಗಿಸಲು ಪ್ರಸ್ತಾವನೆ ಕಳುಹಿಸಲಾಗಿದೆ ಎನ್ನುತ್ತಾರೆ ಪ್ರಭಾರ ಸಿಡಿಪಿಒ ದೀಪಾ ಬಂಗೇರ.
ಈಗ ನಮ್ದು ಮೊನ್ನೆ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ಸಭೆಯನ್ನ ಕರೆದು ಪ್ರತಿ ತಾಲೂಕಿನಲ್ಲಿ ಹೋಬಳಿ ವೈಸ್ ಒಂದು ಎರಡು ಅಂಗನವಾಡಿಗಳನ್ನ ಮಾಡೆಲ್ ಆಗಿ ಮಾಡ್ರಿ ಅಂತ ಹೇಳಿದ್ರು. ಈಗ ನಮ್ಮಲ್ಲಿ ಎರಡು ಹೋಬಳಿ ಬರುತ್ತೆ, ಒಂದು ಮುಂಡಗೋಡು, ಒಂದು ಪಾಳ. ಹಾಗಾಗಿ ನಾವು ಎರಡು ಅಂಗನವಾಡಿಗಳನ್ನ ಮಾಡೆಲ್ ಆಗಿ ತಗೊಂಡಿದೀವಿ. ಒಂದು ಬಾಚನ್ಕಿ ಗ್ರಾಮ ಪಂಚಾಯತಿದು ನೈಸರ್ಗಿ ಗ್ರಾಮದಲ್ಲಿ ಒಂದು ಅಂಗನವಾಡಿ ಕೇಂದ್ರವನ್ನ ಮಾದರಿ ಅಂಗನವಾಡಿಯನ್ನು ತಗೊಂಡಿದೀವಿ. ಇನ್ನೊಂದು ಪಾಳ ಹೋಬಳಿಗೆ ಕೋಡಂಬಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರವನ್ನ ಮಾಡೆಲ್ ಅನ್ನು ತಗೊಂಡಿದೀವಿ. ಈಗ ಮಾಡೆಲ್ ಅನ್ನ ಮಾಡುವಂತ ಒಂದು ಕಾನ್ಸೆಪ್ಟ್ ಏನಂತಂದ್ರೆ, ನಮ್ಮ ಇಲಾಖೆಯ ಮಾರ್ಗಸೂಚಿ ಪ್ರಕಾರ ಒಂದು ಅಂಗನವಾಡಿ ಅಂತಂದ್ರೆ ಅದಕ್ಕೆ ಏನೇನೆಲ್ಲ ಮೂಲಭೂತ ಸೌಕರ್ಯಗಳು ಇರಬೇಕು, ಆ ಎಲ್ಲಾ ಮೂಲಭೂತ ಸೌಕರ್ಯಗಳು ಆ ಮಾದರಿ ಅಂಗನವಾಡಿ ಕೇಂದ್ರದಲ್ಲಿ ಇರಬೇಕು. ಅಂದ್ರೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇದ್ದಿರ್ಬೋದು, ನೀರಿನ ಸಂಪರ್ಕ ಇದ್ದಿರ್ಬೋದು, ಸ್ವಂತ ಬಿಲ್ಡಿಂಗ್ ಇದ್ದಿರ್ಬೋದು, ಆಮೇಲೆ ಕಾಂಪೌಂಡ್ ವ್ಯವಸ್ಥೆ, ಮಕ್ಕಳಿಗೆ ಆಟ ಆಡ್ಲಿಕ್ಕೆ ವ್ಯವಸ್ಥೆ, ಆಮೇಲೆ ನೆಕ್ಸ್ಟ್ ಕಿಚನ್ ಗಾರ್ಡನ್ ಅಂತ ಹೇಳಿ ಈಗ ಪೋಷಣ ಅಭಿಯಾನ ಬಂದಿಂದ ಕಿಚನ್ ಗಾರ್ಡನ್ ಕಾನ್ಸೆಪ್ಟ್ ಬಂದಿದೆ. ಆ ಕಿಚನ್ ಗಾರ್ಡನ್ ಅಲ್ಲಿ ಅಗತ್ಯ ಇರುವಂತಹ ದಿನನಿತ್ಯ ಉಪಯೋಗ ಆಗುವಂತಹ ಒಂದು ಪೌಷ್ಟಿಕ ತರಕಾರಿಗಳನ್ನ, ಗಿಡಗಳನ್ನ ನೆಟ್ಟು ಮಕ್ಕಳಿಗೆ ಆ ಕಾನ್ಸೆಪ್ಟ್ ಬಗ್ಗೆ ಹೇಳುವಂತದ್ದು.
ಜಿಲ್ಲೆಯ ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಒಂದೊಂದು ಅಂಗನವಾಡಿಗಳನ್ನು ತೆಗೆದುಕೊಂಡು ಅವುಗಳನ್ನು ಮಾದರಿ ಅಂಗನವಾಡಿಗಳನ್ನಾಗಿ ಪರಿವರ್ತಿಸಲಾಗುವುದು. ಅದಕ್ಕಾಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಹಣದಿಂದ ಹಾಗೂ ಜಿಲ್ಲಾ ಪಂಚಾಯತ್ ಹಣದಿಂದ ಈ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲಾಗುವುದು. ಈ ನಿಮಿತ್ತ ನ್ಯಾಸರ್ಗಿ ಅಂಗನವಾಡಿಗೂ ಸಹ ಭೇಟಿ ನೀಡಿದ್ದೇನೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ತಿಳಿಸುತ್ತಾರೆ.
ಮುಂಡಗೋಡ ತಾಲೂಕಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತ್ಗಳು ಮತ್ತು ಲೈನ್ ಡಿಪಾರ್ಟ್ಮೆಂಟ್ ಇಲಾಖೆಗಳದ್ದು ಕೆಲಸಗಳನ್ನು ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬಾಚನಕಿ ಗ್ರಾಮ ಪಂಚಾಯತನ್ನು ನೋಡಿದ್ದೀನಿ. ಅದರ ಜೊತೆಗೆ ಅಲ್ಲಿ ನಡೀತಾ ಇರುವ ನರೇಗಾ ಕಾಮಗಾರಿಗಳು ಮತ್ತು ಅಂಗನವಾಡಿ. ಈ ವರ್ಷ ನಾವು ಅಭಿವೃದ್ಧಿ ಅನುದಾನದಲ್ಲಿ ಹೋಬಳಿಗೊಂದು ಮಾದರಿ ಅಂಗನವಾಡಿಯನ್ನು ಮಾಡ್ತಾ ಇದ್ದೀವಿ. ಸೊ ಅದನ್ನು ವಿಸಿಟ್ ಮಾಡಿದ್ವಿ. ಪ್ಲಸ್ ಅದರ ಜೊತೆಗೆ ನರೇಗಾ ಕಾಮಗಾರಿಗಳು, ಹಾರ್ಟಿಕಲ್ಚರ್ ಡಿಪಾರ್ಟ್ ತೋಟಗಾರಿಕಾ ಇಲಾಖೆಯಿಂದ ನರೇಗಾ ಮುಖಾಂತರ ಮಾಡ್ತಾ ಇರುವ ಕೆಲಸಗಳನ್ನು ನೋಡಿದ್ದೀವಿ. ಈಗ ಬಾಚಣಿಕೆ ಡ್ಯಾಮನ್ನು ವಿಸಿಟ್ ಮಾಡ್ತಾ ಇದ್ದೀವಿ. ಮುಂಡಗೋಡಲ್ಲಿ ಜಲಜೀವನ್ ಮಿಷನಲ್ಲಿ ಈಗ ನಡೀತಾ ಇರುವ ಕಾಮಗಾರಿಗಳನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ.